ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಚಂಡರಕಿ ಗ್ರಾಮದ ಜಿಲ್ಲಾ ರೈತ ಕೃಷಿ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಾವಯವ ಕೃಷಿಯನ್ನೇ ಅವಲಂಬಿಸಿರುವಂತಹ ರೈತ ರಮೇಶ್ ಪೂಜಾರಿ ಚಂಡರಕಿಯವರ ಹೊಲದಲ್ಲಿ ನಾವು ಈಗ ಇದ್ದೇವೆ. ರೈತ ರಮೇಶ್ ಪೂಜಾರಿ ಚಂಡರಕಿಯವರು ತಮ್ಮ ಸ್ವಂತ ಹೊಲದಲ್ಲಿ ಸುಮಾರು 25 ಎಕರೆಯ ತಮ್ಮ ಸ್ವಂತ ಹೊಲದಲ್ಲಿ ಸಾವಯವ ಗೊಬ್ಬರದಿಂದಲೇ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಈಗ ಅವರ ಹೊಲದಲ್ಲಿ ಇದ್ದು ಅವರು ಬೆಳೆಯುತ್ತಿರುವಂತಹ ಬೆಳೆಗಳನ್ನು ನಾವು ಈಗ ವೀಕ್ಷಿಸೋಣ. ಇದೇ ವೇಳೆ ರೈತ ಉತ್ಪಾದಕರ ಕಂಪನಿ ಜಿಲ್ಲಾ ಸಂಯೋಜಕರು ಬಸವಂತರಾಯ್ ಮಗ್ದಂಪುರ್ ಹಾಗೂ ಪಿಡ್ಡಪ್ಪ ಎಂ ಬೆಂಗಳೂರು ಅವರು ಈಗ ನಮ್ಮ ಜೊತೆಯಲ್ಲಿ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಪೂಜಾರ್ ಅಂತ ಹೇಳಿ, ಚಂಡ್ರಿಕಿ ಅಂತ ಹೇಳಿ, ಚಂಡ್ರಿಕಿ ಗ್ರಾಮ ಸರ್ ನಂದು.
ಬನ್ನಿ ನೋಡೋಣ.
ಕಳೆದ 5 ವರ್ಷದಿಂದ ನಾನು ಆರ್ಗ್ಯಾನಿಕ್ ವ್ಯವಸಾಯವನ್ನು ನಾನು ಅಳವಡಿಸ್ಕೊಂಡಿದ್ದೀನಿ ನನ್ನ ಜಮೀನಲ್ಲಿ. ನನಗೆ ಆರ್ಗ್ಯಾನಿಕ್ ಮಾಡಲಿಕ್ಕೆ ಕಾರಣರಾದಂಥವ್ರಲ್ಲಿ, ಅಂದರೆ ನನ್ನ ಬೆನ್ನಿಂದ ನಿಂತವರಲ್ಲಿ ಒಂದು 5 ಜನ ಇದ್ದಾರೆ ಸರ್. ಅದರಲ್ಲಿ ನಮ್ಮ BS Patil Magdampur sir ಒಬ್ಬರು. ಯಾಕಂದರೆ ಅವರು ನನಗೊಂದು ಸಜೆಷನ್ ಕೊಡ್ತಾ ಇದ್ರು, ಏನಂದರೆ ನೀವು ಎಷ್ಟು ಆರ್ಗ್ಯಾನಿಕ್ ಮಾಡಿದ್ರು ಎರೆಹುಳ ತೊಟ್ಟಿ ಗೊಬ್ಬರ ಇಲ್ಲ ಅಂತಂದರೆ ಅದು ಕೃಷಿ ಇದು ಅಲ್ಲ, ಪದ್ಧತಿ ಅಲ್ಲ ಆರ್ಗ್ಯಾನಿಕ್ ಇದು ಅಂತ ಅವ್ರು ಹೇಳಿದರು. ಸರ್ ಸ್ವಂತ ಖರ್ಚು, ದುಡ್ಡು ಖರ್ಚು ಮಾಡಿಕೊಂಡು ರಾಯಚೂರಿಗೆ ಹೋಗಿ ಅಲ್ಲಿ ಯೂನಿವರ್ಸಿಟಿಯಿಂದ ನನಗೆ ತಂದು ಕೊಟ್ಟಿದ್ದಾರೆ ಸರ್. ಈಗ ಆಲ್ರೆಡಿ 3 ವರ್ಷ ಆಯ್ತು ಸರ್ ನನಗೆ ಇದು ತಂದು ಕೊಟ್ಟು. ಬರೋದಿರಂಗಿಲ್ಲ ನಾನು. ಸೊ ನಾನು ಸೋಸ್ಕೊಳ್ಳೋದು ಅಂಥದ್ದು ಏನು ಮಾಡಂಗಿಲ್ಲ ರೀ. ನಾನು ಹಂಗೆ ತುಂಬಿಟ್ಕೊಂಡು ಬಿಟ್ಟಿರ್ತೀನಿ. ನನಗೆ ನನ್ನ ಗೊಬ್ಬರಕ್ಕೆ ಹಾಕೋತ ನನ್ನ ಎಲ್ಲ ಬೆಳೆಗೆ ಹಾಕೋತ ಹೋಗ್ತೀನಿ ಸರ್. ನೀವು ಒಂದು ಸರ್ಕಾರಿ ಗೊಬ್ಬರ DAP ಚೀಲ, ಒಂದು ಚೀಲ ತಂದರೆ ನಮ್ದು ಇದು ನಮ್ಮ 3 ಚೀಲ ಹೊಡಿಬೇಕು ಸರ್. ಅದು ನೋಡ್ರಿ, ಈಕ್ವಲ್ ಹೇಳ್ತೀನಿ ನಾನು ನಿಮಗೆ. ಆರ್ಗ್ಯಾನಿಕ್ ಮಾಡೋಂಥವ್ರಿಗೆ ನಾನು ವಿನಂತಿ ಮಾಡ್ತೇನೆ, ನೀವು ಗೊಬ್ಬರ ಸರ್ಕಾರಿ ಗೊಬ್ಬರ ಏನಾದರೂ ಒಂದು ಚೀಲ DAP ಹಾಕ್ತಿದ್ರೆ ಇದು 3 ಚೀಲ ಹಾಕಬೇಕು. ನಿಮ್ಗೆ ಅಷ್ಟೇ ಕೆಲಸ ಮಾಡ್ತದೆ ಸರ್ ಇದರಲ್ಲಿ, ಈ ಚೀಲದಲ್ಲಿ, ಈ ಎರೆಹುಳ ಗೊಬ್ಬರದಲ್ಲಿ. ಸರ್ ನೋಡಿ, ನಾನು ಕ್ರಿಮಿನಾಶಕವಾಗಿ ಸರ್, ಕ್ರಿಮಿನಾಶಕವಾಗಿ ನಾನು ನೀಮ್ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ನೀಮ್ ಆಯಿಲ್ನಲ್ಲಿ ಇನ್ನೂ ಕೆಲವೊಂದು ಎಲ್ಲ ಈ ಆಕಳ ಮುಟ್ಲಾರ್ದದ್ದು ಏನೇನವ ಸರ್, ದನ ತಿನ್ಲಾರ್ದದ್ದು ಅವೆಲ್ಲ ಎಲ್ಲಿ ತಂದು ಹಾಕಿದ್ದೀನಿ. ಅಂದರೆ ಒಂದು ಟೈಪ್ ನಾನು ಬ್ರಹ್ಮಾಸ್ತ್ರ ಥರ ಮಾಡ್ಕೊಂಡಿದ್ದೀನಿ ಇದನ್ನು ಸರ್. ಇದು 15 ಲೀಟ್ರ್ ನೀರಿಗೆ 1 ಲೀಟ್ರನ್ನ ಇದನ್ನು ನಾನು ಹಾಕ್ತೀನಿ ಸರ್. ಸಾಕು ಸರ್, ಏನೋ ನಮ್ಮದು 1 ಲೀಟ್ರ್ ಇದನ್ನು 15 ಲೀಟ್ರ್ ನೀರಿಗೆ ಸರ್.
1 ಲೀಟ್ರ್ ಹಾಕ್ತೀರಿ?
200 ಲೀಟ್ರ್ ರೆಡಿಯಾಗಿರ್ತದೆ ಸರ್. 6 ತಿಂಗಳ ವ್ಯಾಲಿಡಿಟಿ ಇರ್ತದೆ ಇದು.
ಹೌದಾ? ಹ್ಞೂ ಹ್ಞೂ ಹ್ಞೂ.
ನಾನು ಇಡೀ ಎಂಟೈರ್ 25 ಎಕರೆ ಹೊಲಕ್ಕೆ ಇದು ಆರಾಮ್ ನಡೀತದೆ ಸರ್, ಫ್ರೀ ಆಫ್ ಕಾಸ್ಟ್.
ಹೌದು ಸರ್. ಎಷ್ಟು ದಿವಸದಾಗ ಮಾಡ್ತೀರಿ ಸರ್ ಇದನ್ನು ರೆಡಿ?
ಇದು 40 days sir.
40 days ಆಗುತ್ತೇನು?
sir ತಯಾರಾಗಲಿಕ್ಕೆ 40 ದಿನ ಬೇಕು.
Okay okay.
ಇದನ್ನು ನಾನು ಕ್ರಿಮಿನಾಶಕವಾಗಿ ಸರ್ ಯೂರಿಯಾ ಆಗಿ ಏನು ಮಾಡ್ಕೋತೀನಿ ನಾನು ಅಂದರೆ,
ಹ್ಞೂ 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 ಹ್ಞೂ
ಸರ್, 5 ಲೀಟ್ರ್ ಹುಳಿ ಮಜ್ಜಿಗೆ, 5 ಲೀಟ್ರ್ ಗೋಮೂತ್ರ ಸರ್.
ಹ್ಞೂ ಹ್ಞೂ
ಒಂದು ತಾಮ್ರದ ತಂಬಿಗೆ ಹಾಕಿರ್ತೀನಿ ನೋಡಿ ಸರ್, ಕರ್ರಗೆ ಹೆಂಗಾಗಿದೆ ಇದು ತಾಮ್ರದ ತಂಬಿಗೆ ಇದು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಸರ್, ಇದು 10 days, 10 ದಿನ ಬಿಟ್ಟರೆ ನಿಮಗೆ urea ready sir.
ಹ್ಞೂ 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 ಹ್ಞೂ
Sir, 15 litres ವಾಟ್ರಿಗೆ ಅಥವಾ 20 ಲೀಟರ್ಸ್ ವಾಟ್ರಿಗೆ 20 ml to 30 ml ಸಾಕು ಸರ್.
ಹ್ಞೂ ಹ್ಞೂ ಸಾಕು.
ಸಾಕು, ಭಾಳ ಎನಫ್ ಆಯ್ತು ಸರ್.
ಹ್ಞೂ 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 ಹ್ಞೂ
ನಂದು 10 ಲೀಟ್ರ್ ರೆಡಿಯಾಗಿರುತ್ತೆ ಸರ್.
ಹೌದು.
ನೀವು ಎಷ್ಟು ಎಕರೆ ಹೊಲ ಮಾಡ್ಕೋತೀರಿ ನೋಡಿರಿ, ನೀವೇ ಆಲೋಚನೆ ಮಾಡ್ಕೊಳ್ರಿ.
ಹಾಂ ಹಾಂ ಹಾಂ
ಇದರದ್ದು ವ್ಯಾಲಿಡಿಟಿ 6 ತಿಂಗಳ ಇರ್ತದೆ ಸರ್.
ಹ್ಞೂ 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 ಹ್ಞೂ
ಇದು ನನಗೆ ಯೂರಿಯಾ ಕೆಲಸ ಮಾಡ್ತದೆ ಇದು.
ಹ್ಞೂ ಹ್ಞೂ
5 ಲೀಟ್ರ್ ಗೋಮೂತ್ರ, 5 ಲೀಟ್ರ್ ಹುಳಿ ಮಜ್ಜಿಗೆ.
ಹ್ಞೂ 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 ಹ್ಞೂ
ಹ್ಞೂ ಸರ್. ಒಂದು ತಾಮ್ರದ್ದು ಏನಾದರೂ ತಂಬಿಗೆ ಆಗಲಿ, ಗ್ಲಾಸಲ್ಲಿ ಒಟ್ಟು ತಾಮ್ರದ ಇಲ್ಲಿ ತಂತಿ ಆದರೂ ಹಾಕ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಸರ್, ತಾಮ್ರದ್ದೇ ಯಾಕೆ ಆಗ್ಬೇಕು ಸರ್? ಅದಕ್ಕೆ ಅದಕ್ಕೆ ಏನು?
ಅದು ಕಿಲು ಬಿಡ್ತದೆ ಅದು. ಹಾಂ, ಕಿಲು ಬಿಡ್ತದೆ ಅದು.
ಹಾಂ ಹಾಂ.
ಐರನ್ ಕಂಟೆಂಟ್ ಇರುತ್ತಂತ. ಹ್ಞೂ ಹ್ಞೂ ಮ್ಯಾಗ್ನೀಷಿಯಂ.
ಅದು ಕಿಲು ಬಿಡೋದ್ರಿಂದ ಸರ್ ಅದೊಂದು ನಿಮಗೆ ಈ ನಮ್ಮ ಇವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿ ಏನು ಸರ್ ಕರಿತೀರಿ ನೀವು, ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನಲ್ಲಿ ಇದನ್ನೂ ಒಂದು ಭಾಗ ಸರ್
ಹ್ಞೂ ಹ್ಞೂ ಹ್ಞೂ
ಸರ್, ತಾಮ್ರಕ್ಕೆ ಕಿಲೋಮೀಡ್ತದಲ್ಲ ರೀ, ಬೇರೆ ವಸ್ತುಗಳಿಗೆ ಆ ಥರ ಇಡಂಗಿಲ್ಲ ತಾಮ್ರ ಬಿಟ್ಟು?
ತಾಮ್ರ. ಹಾಂ ಹಾಂ, ಹಂಗಿರೋದಿಲ್ಲ ಸರ್, ಹಂಗಿರೋದಿಲ್ಲ.
ಹ್ಞೂ.
ಆಮೇಲೆ ನೀವು ಕಬ್ಬಣನೂ ಯೂಸ್ ಮಾಡ್ಕೋಬೋದು.
ಹಾಂ
ನಾವು ಅದನ್ನು ಏಕದಳ, ದ್ವಿದಳ, ಅದನ್ನು ದಶಗವ್ಯ ಅಲ್ಲ ಸರ್, ನಾವು ದಶಗವ್ಯ ರೆಡಿ ಮಾಡ್ಕೋತೀವಲ್ಲ, ಅದರಲ್ಲಿ ಅದು ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಿಮ್ಗೆ ಇವೆಲ್ಲ ಪ್ರೋಟೀನ್ಸು ಅವೆಲ್ಲ ಅದರಲ್ಲಿ ಸಿಗ್ತದೆ ನಿಮಗೆ ದಶಗವ್ಯದಲ್ಲಿ.
ಹ್ಞೂ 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 ಹ್ಞೂ
ಏಕದಳ ಧಾನ್ಯಗಳು ಒಂದು 3 ಥರ ತೊಗೊಳ್ಳೋದು, ದ್ವಿದಳ ಧಾನ್ಯದ ಹಿಟ್ಟು 3 ಥರ, ಎಣ್ಣೆ ಕಾಳುಗಳದ್ದು 3 ಥರ, ಮತ್ತು ಕಬ್ಬಣ, ಮತ್ತು ಇದು ಸರ್ ಏನದು ನಮ್ಮದು ತಾಮ್ರ, ಇವೆಲ್ಲ ನಾವು ಅದನ್ನು ಡಬ್ಲ್ಯೂ ವೇಸ್ಟ್ ಡಿಕಂಪೋಸರ್ 10 kg ಸಗಣಿ, 2 kg ಬೆಲ್ಲ, 2 kg ದ್ವಿದಳ ಧಾನ್ಯದ ಹಿಟ್ಟು ನಾವು ಬಳಸ್ತಾ ಇದ್ವಿ ಸರ್.
ಹ್ಞೂ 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 ಹ್ಞೂ
ರಾಜೀವ್ ದೀಕ್ಷಿತ್ ಅವ್ರದ್ದು ನಾನು ವಿಡಿಯೋ ನೋಡಿದ್ಮೇಲೆ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ ಈಗ.
ಹ್ಞೂ ಹ್ಞೂ ಹ್ಞೂ
15 ಲೀಟರ್ ಗೋಮೂತ್ರ, 15 kg ಇದು ಸಗಣಿ, 1 kg ಬೆಲ್ಲ, 1 ಲೀಟರ್ ಗೋಮೂತ್ರ ಸರ್.
ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಇದನ್ನ 20 ದಿನ ಇಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನ 20 ದಿನ ಇಟ್ಟು ಇದನ್ನ 200 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು,
ಹ್ಞೂ
ಬಿಟ್ಬಿಡ್ಬೇಕು.
ಹೌದೇ?
ಹಾಂ ಸರ್. ಸರ್, ಇದು ಜೀವಾಮೃತ.
ಎಷ್ಟು? 20 ಲೀಟ್ರಾ ಸರ್?
ಇದನ್ನು ನಾನು ಹಾಕಿದ್ದಿದ್ರಲ್ಲಿ 15 kg ಬೆಲ್ಲ, 15 ಲೀಟರ್ ಗೋಮೂತ್ರ, 1 kg ಬೆಲ್ಲ, 1 kg ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು.
ಹಾಂ. ಹ್ಞೂ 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 ಹ್ಞೂ
ಇಷ್ಟು ಹಾಕೊಂಡ್ಬಿಟ್ರೆ ನಿಮ್ಗೊಂದು 20 ಡೇಸ್ ಇದನ್ನ ಇಟ್ಟರೆ ಸರ್ ನಿಮಗೆ ಭಾರಿ ಜೀವಾಮೃತ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನೀವು ಇದನ್ನ ಡೈರೆಕ್ಟ್ ಯೂಸ್ ಮಾಡಂಗಿಲ್ಲ, 200 ಲೀಟರ್ ನೀರನ್ನ ಸೇರಿಸ್ಬೇಕಿದು, ಮಿಕ್ಸ್ ಮಾಡಲೇಬೇಕು ಸರ್.
ಮಿಕ್ಸ್ ಮಾಡಬೇಕು. ಹ್ಞೂ ಹೌದು.
ಇದೇನು ಜೀವಾಮೃತ, ಇದು ಗೊಬ್ಬರ ಅಲ್ಲ, ನಾನು ಒಪ್ಕೋತೀನಿ.
ಹ್ಞೂ ಹ್ಞೂ
ಆದರೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಜೀವಾಣುಗಳೇನು ಸತ್ತು ಹೋಗಿದೆ ಅದನ್ನ ಸೂಕ್ಷ್ಮಾಣುಜೀವಿಗಳನ್ನ ಮತ್ತೆ ಇದನ್ನು ಪುನರ್ಜೀವನ ಬಳಸ್ತದೆ ಸರ್.
ಸೂಕ್ಷ್ಮಾಣುಜೀವಿಗಳು ಕ್ರಿಯೇಟ್ ಮಾಡಿ.
ಇದು
ಹೌದು ಹೌದು.
ಹಾಂ ಹಾಂ ಹಾಂ.
ಹ್ಞೂ
ಏನೇನು ನಾವು ಯೂರಿಯಾ ಹಾಕಿ DAP ಹಾಕಿ ಎಲ್ಲ ಏನು ಸಾಯಿಸ್ಬಿಟ್ಟಿದ್ದೀವಿ ಅಂದ್ರೆ ಏನ್ರಿ
ಹ್ಞೂ
ಈಗ ಭೂಮಿಯಲ್ಲಿನೂ 16 ಪೋಷಕಾಂಶಗಳು ಇರ್ತಾವೆ ರೀ.
ಒಂಥರ, ಹಾಂ, ಭೂಮಿಯಲ್ಲಿ ಇರ್ತಕ್ಕಂಥ ಎಲ್ಲದನ್ನು ನಾವು ಸಾಯಿಸ್ಬಿಟ್ಟಿವಿ ಸರ್.
ಹ್ಞೂ.
ಈಗ ಇದು ಇಂಥ ಯೂಸ್ ಮಾಡೋದ್ರಿಂದ ನಿಮ್ಗೆ ಮತ್ತೆ ಅದು ಉತ್ಪತ್ತಿ ಆಗ್ತದೆ, ಸಾಯಂಗಿಲ್ಲ ಅದು ನಿಮ್ಗೆ. ಮತ್ತೆ ಅದು ಸರ್ ಆಟೋಮೆಟಿಕ್ಲಿ ಎರೆಹುಳು ರೆಡಿ ಆಗ್ತದೆ ಸರ್.
ಈಗ ಭೂಮಿಯಲ್ಲಿ ಎರೆಹುಳುಗಳ ಸಂತತಿ
ಸಂಖ್ಯೆ ಜಾಸ್ತಿ ಆಗ್ತದೆ,
ಜಾಸ್ತಿ.
ಜಾಸ್ತಿ ಆಗ್ಬೇಕಂದ್ರೂ ಇದು ಕೆಲಸ ಮಾಡ್ತದೆ.
ಜಾಸ್ತಿ ಆಗ್ತದೆ. ಹೌದೌದು, ನೀವು ಆರ್ಗ್ಯಾನಿಕ್ ಮಾಡ್ಕೊಂಡ್ರೆ ಅದು ಜಾಸ್ತಿ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ.
<laughs> ರಾಸಾಯನಿಕ ಗೊಬ್ಬರಗಳಿಂತ ಅವೆಲ್ಲ.
ಅವೆಲ್ಲ ಸತ್ತೋಗ್ಬಿಡ್ತಾವ ಸರ್. ಹಾ, ಸತ್ತೋಗ್ಬಿಡ್ತಾವ.
ಸರ, ನೀವು ಇದೆಲ್ಲ ಮಾಡಕತ್ತೀರಿ, ಇವೆಲ್ಲ ಮಾಡಿದ್ದು ನೋಡಿ ಸರ್ಕಾರ ನಿಮ್ಗೆ ಒಂದು ಜಿಲ್ಲಾ ಕೃಷಿಕ ಪ್ರಶಸ್ತಿಯನ್ನು ಕೊಟ್ಟಾರ ಸರ.
ಹಾ ಹಾ, ಅದು ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸರ್ ಅದು.
ಅದು ಸರ, ಅದರಿಂದ ನಿಮ್ಗೆ ಏನು ಅನಿಸ್ತದೆ ಸರ್?
ಸರ್ ನಮ್ಗೆ ಹೇಳೇ ಇಲ್ಲ ಸರ್, ನಮ್ಗೆ ನೀವು ಹೇಳೇ ಇಲ್ಲ.
ಸರ್ ನಾನು ಎಷ್ಟು ಫೇಸ್ಬುಕ್ ಅಲ್ಲಿ ಹಾಕಿದೆ, ನನಗನ್ನಿಸ್ತದೆ ನನ್ನ ಮೇಲೆ ಬಹಳ ಪ್ರೀತಿಯಾಗಿ ಯಾರು ವಿಶ್ ಮಾಡ್ಲಿಲ್ಲ ಅನ್ನಿಸ್ತದ ನಮ್ಮೂರ್ನವ್ರು.
ಅಯ್ಯೋ,
ಯಾಕಂದ್ರೆ ನಮ್ಮ ತಾತಂದ್ರ ಕಾಲದಿಂದ ವ್ಯವಸಾಯ ಮಾಡಿದವ್ರು ಇದ್ದಾರ, ನಾನು ಇನ್ನು ಈಗ ಮೊಮ್ಮಗ ಇದ್ದೀನಿ, ಇವ ಹೀಗೆ ಬಂದು ಹೀಗೆ ಮಾಡ್ಕೊಂಡಲ್ಲ ಅಂತ ಹೇಳಿ ಅವ್ರಿಗೆ ನನ್ನ ಮೇಲೆ ಖುಷಿ ಆಗಿರ್ಬೋದು ಅಂತ ನಾ ತಿಳ್ಕೊಂಡಿನಿ ನಾನು.
ಇಲ್ಲ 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 ಇಲ್ಲ, ನಮ್ಗೆ ಗೊತ್ತಿಲ್ಲ ಇವ್ರು ಹೇಳದ್ಮ್ಯಾಕನೆ ಸರ್.
ಹೌದಾ ಸರ್? ಹಾ ಸರ್ ನೋಡಿ ಸರ್, ನನಗೆ ಅದು
ಅದು ನಿಮ್ಗೆ ಜಿಲ್ಲಾ ಕೃಷಿ ಪ್ರಶಸ್ತಿ ಬಂದದ ರೀ.
ಹೌದು, ಜಿಲ್ಲಾ ಮಟ್ಟದಲ್ಲಿ ಕೃಷಿಕ ಪ್ರಶಸ್ತಿಯನ್ನ ನನ್ಗೆ ಆಯ್ಕೆ ಮಾಡಿದ್ದಾರೆ ಸರ್.
ಹ್ಞೂ
ಅದಕ್ಕೆ ಕಾರಣೀಭೂತರ ನಮ್ಮ BS Patil sir, Magdampur sir ಅವರು. ಯಾಕಂದ್ರೆ ನಾ ಎಲ್ಲದಕ್ಕೂ ಹೇಳಿದೀನಿ ಸರ್, ಅವರೆಲ್ಲ ನನ್ಗೆ ಮಾರ್ಗದರ್ಶಕ ಸರ್ ಆರ್ಗ್ಯಾನಿಕ್ ಮಾಡ್ಲಿಕ್ಕೆ.
ಸರ್, ಆ ಪ್ರಶಸ್ತಿ ಸಿಗ್ಲಕ್ಕ ಕಾರಣಭೂತರು ಯಾರು ಮತ್ತು ತಾವು ಏನು ಅಷ್ಟು ಕೃಷಿಯಲ್ಲಿ ನೀವು ಸಾಧನೆ ಮಾಡಿದಿರಿ?
ಹಾ ಮಾಡ್ಕೊಂಡೆ. ಹಾ ಸರ್, ನಾ
ಈ ಜಿಲ್ಲಾದಲ್ಲಿಯೇ ನಿಮ್ಗೆ ಒಬ್ಬರಿಗೆ ಯಾಕೆ ಕೊಟ್ಟರು ಸರ್?
ಎಸ್ ಸರ್, ನಾನು
ಇಲ್ಲ, ಬೇರೆ ಬೇರೆ.
ಮತ್ತು ನಿಮ್ಗೂ ಮತ್ತು ಅದನ್ನ ಕೃಷಿಯಲ್ಲಿ ಒಕ್ಕಲ್ತನ ಮಾಡುವವ್ರಿಗೆ ನಾನು ತಗೋಬೇಕೆಂಬುವಂಥ ಅವರಲ್ಲಿ ನೀವು ಏನು ಹೇಳ ಬಯಸ್ತೀರಿ ಸರ್?
ನಾನು ಎಷ್ಟೋ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ ಇದನ್ನ, ಈ ಮಾತನ್ನ ಸರ್. ನೋಡಿ, ಇದನ್ನ ನಾನು ಆರ್ಗ್ಯಾನಿಕ್ ಮಾಡ್ತಾ ಇರೋದ್ರಿಂದ ಸರ್, ಬೇರೆ ವ್ಯವಸಾಯಕ್ಕ ಆರ್ಗ್ಯಾನಿಕ್ ವ್ಯವಸಾಯಕ್ಕೆ ಡಿಫ್ರೆನ್ಸ್ ಏನಂದ್ರೆ, ನೀವು ಆರ್ಗ್ಯಾನಿಕ್ ಮಾಡ್ತಿದ್ರೆ ಸರ್ ಅಂತ ಆಫೀಸರ್ಸ್ ನಿಮ್ಮ ಹೊಲಕ್ಕೆ ನೀವು ಕರೀಲಾರ್ದಂಗೆ ಬರ್ತಾರೆ, ಬಂದು ಟೆಸ್ಟ್ ಮಾಡ್ತಾರೆ.
ಹಾಂ,
ನೀವು ಕೂಡ ನೀವು ಕರೀಲಾರ್ದ, ನಾವು ಇನ್ವೈಟ್ ಮಾಡಿಲ್ಲ ನೀವು ಬರ್ರಿ ಅಂತ, ನೀವು ಸ್ವಯಂ ಪ್ರೇರಿತವಾಗಿ ಬಂದಿರಿ. ಯಾಕಂದ್ರೆ ಆರ್ಗ್ಯಾನಿಕ್ ಹೆಂಗ್ ಮಾಡ್ತಾರೆ ನೋಡ್ಬೇಕು ಅಂತ.
ಹೌದು.
ಓಕೆ, ನಿಮ್ಮಿಂದ ಏನಾಗ್ತದಂದ್ರೆ 4-5 ಮಂದಿ ಮತ್ತೆ ಬರ್ತಾರೆ ಸರ್. ನೀವು ವಿಡಿಯೋ ಮಾಡೋದ್ರಿಂದ ಹಿಂಗ್ ಹೋಗಿದ್ರಲ್ಲ, ಇದರಿಂದ ಏನ್ ಲಾಭ ಆಯ್ತು ಏನಿಲ್ಲ, ನಾವು ಕೂಡ ವ್ಯವಸಾಯ ಮಾಡ್ತೀವಿ, ನಮ್ಮ ವ್ಯವಸಾಯಕ್ಕೆ ಆ ವ್ಯವಸಾಯಕ್ಕೆ ಡಿಫ್ರೆನ್ಸ್ ಏನು ಅಂತ ಹೇಳಿ ಬೇರೆಯವ್ರ ಹತ್ರ ಅದು ಪ್ರಶ್ನೆ ಬರ್ತದೆ ಸರ್. ಸರ್ ಒಂದ್ರಿ, ನನಗೆ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಲಾಸ್ಟ್ 3 ವರ್ಷದ ಹಿಂದೆ ಬಂದು ಅವ್ರು ಭೇಟಿ ಕೊಟ್ಟಿದ್ರು. ನಾನು ಅವಾಗ್ನೂ ಕೂಡ ಇದೇ ಜೀವಾಮೃತ, ಗೋಕುಬಾಮೃತ ಇದನ್ನೆಲ್ಲ ಮಾಡ್ತಿದ್ದೆ. ಕುಬಾ ಸೈಲ್ ಕಂಡೀಷನರ್ನ ನಾನು ಬಳಸ್ತೀನಿ ಸರ್. ಮತ್ತೆ ಸರ್ಗೆ ಅವ್ರಿಗೆ ನಾನು ಯೂನಿವರ್ಸಿಟಿ ಅವ್ರಿಗೆ ಅದೇ ಹೇಳಿದ್ದೆ, ನಾನು ಇದು ಆರ್ಗ್ಯಾನಿಕ್ ಮಾಡ್ತಾ ಇದ್ದೀನಿ ಸರ್ ಹಿಂಗೆಲ್ಲ ಅಂತ. ಅವ್ರು ಬಂದು ನೋಡೋದ್ರು ಸರ್. ನೋಡೋಗಿ ಅವರು ಸರ್ಕಾರಕ್ಕೊಂದು ಪತ್ರ ಅಥವಾ ಅದೇನೋ ಏನಿತ್ತು ಗೊತ್ತಲಿಲ್ಲ, 15,000 45,000 ರೂಪಾಯಿ ನಮಗೆ ಬಹುಮಾನಕರವಾಗಿ ಬಂತು ರಾಯಚೂರು ಯೂನಿವರ್ಸಿಟಿಯಿಂದ, ಗೌರ್ಮೆಂಟಿಂದನೇ ಬಂದದೆ, ಬಟ್ ಯೂನಿವರ್ಸಿಟಿಯಿಂದ 3 years back sir ನಾ ಹೇಳೋದು ನಿಮಗಿದು. ಸರ್ ಅದೇನಾಯ್ತು ರೀ, ಹಾಗೆ ಬೆಳೀತಾ ಬೆಳೀತಾ ನಾನಂತೂ ಎಷ್ಟೋ ಸಲ ಹೇಳ್ತೀನಿ, ನಾನು ಎಲ್ಲರಿಗೂ ಧನ್ಯವಾದಗಳಂತೆ ತಿಳಿಸ್ತಾ ಇರ್ತೀನಿ. ನಮ್ಮ ಗುರ್ಮಿಟ್ಕಲ್ ವಿಭಾಗದ ರೈತ ಸಂಪರ್ಕ ಎಲ್ಲ ಅಧಿಕಾರಿಗಳು ನಮ್ಮ ಹೊಲಕ್ಕೆ ಭೇಟಿ ಕೊಡ್ತಾರೆ ಸರ್. ನೋಡ್ತಾರೆ, ಇವ್ ಮಾಡ್ಲಿಕತ್ತಾನ ಏನು ಬಿಟ್ಬಿಟ್ನ, ನಡುವೆ ಬಿಟ್ಬಿಟ್ಟನೋ ಏನು ಕಂಟಿನ್ಯೂ ಮಾಡ್ಲಿಕತ್ತಾನೋ, ನಮ್ಗೆ ಟೆಸ್ಟ್ ಮಾಡ್ತಾ ಇರ್ತಾರೆ ಸರ್. ಅದು ತಪ್ಪಿಲ್ಲ, ನಮ್ದೊಂದು ಹೆಮ್ಮೆ ವಿಷಯ ಸರ್. ಎಲ್ಲರೂ ಬಂದು ನಮ್ಮ ಹೊಲಕ್ಕೆ ನೀವೆಲ್ಲ ಬರ್ತೀರಂದ್ರೆ ನಂದೊಂದು ಹೆಮ್ಮೆ ಸರ್ ಅದು. ಸರ್ ನಾನು ಯಾಕಲ್ನ ನಾನು ಯೂಸ್ ಮಾಡೋದಿಲ್ಲ ಸರ್. ನಾನು ಓನ್ಲಿ ಬಯೋ ಪ್ರಾಡಕ್ಟ್ ಅಂಥವು ನಾನು ಯೂಸ್ ಮಾಡ್ತೀನಿ. ಮತ್ತು ನ್ಯಾಚುರಲ್ ಆಗಿ ನನಗೆ ಏನೇನು ಸಿಗ್ತದ ನಾನು ಹೊಲದಾಗ, ನಾನು ಅದನ್ನು ಜಾಸ್ತಿ ಬಳಸ್ಕೋತೀನಿ ಸರ್. ಇದೆಲ್ಲ ಫ್ರೀಯಾಗಿ ಸಿಗ್ತದೆ. ನನವೇ ಆಕಳವರಿ, ನನ್ನ ಆಕಳದಿಂದ ನನ್ನ ಗೋಮೂತ್ರ, ನಂದು ಗೋಮಯ.
ಹ್ಞೂ
ಓಕೆ ಸರ್, ದೇಶಿ ಆಕಳನೇ ಇಂಪಾರ್ಟೆಂಟ್ ಸರ್ ಆರ್ಗ್ಯಾನಿಕ್ ಮಾಡ್ಬೇಕಂದ್ರೆ. ಇದು ಏನದು ಜರ್ಸಿ ಆಕಳ ಅದಕ್ಕೆ ಕೆಲ್ಸಕ್ಕೆ ಬರೋದಿಲ್ಲ ಸರ್. ಅದರಲ್ಲಿ ಜೀವಾಣು ಸಂಖ್ಯೆ ಕಡಿಮೆ ಇರ್ತದೆ ಗೋಮೂತ್ರ ಗೋಮಯದಲ್ಲಿ, ಇದರಲ್ಲಿ ಜಾಸ್ತಿ ಇರ್ತದೆ.
ಹ್ಞೂ
ಸೊ ಹಿಂಗಾಗಿ ಕೆಲವೊಬ್ಬರೆಲ್ಲ ಗೀರ್ ಅಂತ ಹೇಳಿ ಬಳಸ್ತಾರೆ, ನಾವೆಲ್ಲ ದೇಶಿ ಬಳಸ್ತೀವಿ ಸರ್.
ಹ್ಞೂ
ಆ ದೇಶಿ ಆಕಳದಿಂದಲೇ ನಾವು ವ್ಯವಸಾಯ ಮಾಡ್ತಾ ಇರೋದು ಸರ್. 75% ನನ್ನ ಹೊಲದೊಳಗೆ ನನಗೇನು ಅವೈಲೇಬಲ್ ಇದೆ ಅದನ್ನು ನಾನು ಬಳಸ್ತೀನಿ. 25%ನ ನಾನು ಕುಬಾ ಸೈಲ್ ಕಂಡೀಷನರ್ ಪೌಡ್ರನ್ನ ಬಳಸ್ತೀನಿ ಸರ್. ಏನು ಇದರಿಂದ ಏನೇನಾಗಿದೆ ರೀ ಅಂತಂದರೆ, ನನವೆಲ್ಲ ಕೆಲವೊಂದೆಲ್ಲ ಬೆಂಗಳೂರಿನಲ್ಲಿ ಟೆಸ್ಟಿಂಗ್ ಆಗ್ತದೆ ಸರ್. ನನವೆಲ್ಲ ಇದರಲ್ಲಿ ಏನು ಆರ್ಗ್ಯಾನಿಕ್ ಇದೆ, ಕೆಮಿಕಲ್ ಅಂದರೆ ಕೆಮಿಕಲ್ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಟೆಸ್ಟ್ ಮಾಡ್ತಾರೆ ಸರ್. ಅವಾಗ ನಿಮ್ಗೆ ಆರ್ಗ್ಯಾನಿಕ್ ಹೌದಾ ಅಲ್ಲ ಅಂತ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ಸರ್ ನಂದು ಇದು ಸೋನಾ ಮಸೂರಿ ಅಕ್ಕಿ ಬೆಳಿತೀನಿ ಸರ್. ಇದು 10,000 ರೂಪಾಯಿ ಕ್ವಿಂಟಲ್ ಸರ್. ನಂದು 2035ವರೆಗೂ ಬುಕ್ಕಿಂಗ್ ಇದೆ ರೀ.
ಹಾಂ ಹಾಂ.
2035ರವರೆಗೂ ನಿಮ್ಗೆ 1 kg ಬೇಕಂದ್ರೂ ಇಲ್ಲ ಸರ್.
<laughs> ಸರ್ ಎಷ್ಟಕ್ಕೆ ಹೆಂಗೆ ಕೆಜಿ ಕ್ವಿಂಟಲ್ಗೆ ಹೆಂಗೆ?
ಆಮೇಲೆ 100 ರೂಪಾಯಿ kg, 100 ರೂಪಾಯಿ kg sir, 10,000 ರೂಪಾಯಿ ಕ್ವಿಂಟಲ್ ಸರ್.
ಹ್ಞೂ.
ಸರ್ ಇದು ನನ್ನ ಮಗ ಏನು ಮಾಡಿದ ಅಂತಂದರೆ, ಒಂದ್ಸಲ ಹೂ ಇಟ್ಟು ನೋಡಮು ಅಂತ ಹೇಳಿ ಇದನ್ನು ಆರ್ಗ್ಯಾನಿಕ್ನಲ್ಲೇ ಬೆಳೀತಾರೆ ಸರ್ ಹೂ. ನೋಡಿರಿ, ನಮಗೆ ಬೇರೆ ಫಾರ್ ಡಿಫ್ರೆನ್ಸ್ ಏನಿದೆ ಅಂದರೆ, ಇವಕ್ಕೇನಾದ್ರೂ ನಾವು ಯೂರಿಯಾ DAP ಅಂತ ಹಾಕ್ಬಿಟ್ರೆ ಇದನ್ನ ಹಿಂಗೆ ಬಂದ್ಬಿಡ್ತಾವೆ ಸರ್. ಇದು ಆರ್ಗ್ಯಾನಿಕ್ನಲ್ಲಿ ನಮಗೆ ಇಳುವರಿ ಕಡಿಮೆ ಸರ್, ನಿಧಾನಾಗಿ ಬರ್ತದೆ.
ಹೌದು.
1 ಎಕರೆ ಇದು ಭತ್ತ ಫಸ್ಟ್ ಟೈಮ್ ಮಾಡಿದಾಗ ನಂಗೆ ಬರೀ 8 ಚೀಲ ಆಗಿತ್ತು ಸರ್. ಈಗ ಲಾಸ್ಟ್ ಟೈಮ್ 33 ಚೀಲ ಆಗಿದೆ ರೀ 5 ವರ್ಷಕ್ಕೆ.
ಹಾಂ ಹಾಂ ಹಾಂ.
ಅಷ್ಟೇ ಗೊಬ್ಬರ, ಅಷ್ಟೇ ಎಲ್ಲ, ಅಷ್ಟೇ ಕೆಲಸ ಎಲ್ಲ ಅಷ್ಟೇ ಮಾಡಿದ್ದೀವಿ ನಾವು. ಈಗ ನಮ್ಗೆ ಇನ್ಕ್ರೀಸ್ ಆಗ್ಲಿಕ್ಕೆ ಸರ್ ಇದು. ಸರ್ ಇದನ್ನು ಉಳ್ಳಾಗಡ್ಡಿ ಬೆಳಿತೀನಿ ನಾನು. ಇದನ್ನು ಕೂಡ ಅಷ್ಟೇ ಸರ್, ನಂದು 75 ರೂಪಾಯಿ kg sir, 7,500 ರೂಪಾಯಿ ಕ್ವಿಂಟಲ್. ಮಾರ್ಕೆಟ್ 100 ರೂಪಾಯಿ kg ಇದ್ರೂ ನಂದು 75 ರೂಪಾಯಿ ರೀ. ಮಾರ್ಕೆಟ್ 15 ರೂಪಾಯಿ kg ಇದ್ರೂ ನಂದು 75 ರೂಪಾಯಿ ಸರ್. ಇದ್ರೂ ಕೂಡ ನನಗೆ 2035ರವರೆಗೂ ಬುಕ್ಕಿಂಗ್ ಆಗಿದೆ ರೀ ಆಲ್ರೆಡಿ.
ಸರ್, ಈಗ ನೀವು ಮಣ್ಣು ಪರೀಕ್ಷೆ ಮಾಡಿದಿರಾ ಸರ್ ನಿಮ್ಮ ಭೂಮಿ?
ಹೌದು ಸರ್, ನಮ್ಮ ಮಣ್ಣು ನಮ್ಮ ಇದರಲ್ಲಿ ಏನು ಸರ್, ನಮ್ಮ ಇದು ಇಲ್ಲಿ ಶಾಪುರ್ ಹತ್ರ ಭೀಮರಾಯನ ಗುಡಿ ಅವು ಬಂದು ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹ್ಞೂ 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 ಮಾಡ್ಕೊಂಡು ಹೋಗ್ಯಾರ.
ಹೌದು ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಸರ್ ಉಳ್ಳಾಗಡ್ಡಿ. ಜೀವಾಮೃತ ನಾನು ಭಾಳ ಬಳಸ್ತೀನಿ ಸರ್, ಪಂಚಗವ್ಯವನ್ನು ಬಳಸ್ತೀನಿ ಇದಕ್ಕೆ ನಾನು. ಇದು ಹಾಕಿ ಈಗ 2 ತಿಂಗಳಾಯ್ತು ಸರ್ ಇದು. ಸರ್ ಅದು ನನಗೆ ಸೋಲಾರ್ದು ಟ್ರ್ಯಾಪ್, ನಂದು ಅರ್ಧಕ್ಕರ್ಧ ಹುಳ ಅದರಲ್ಲೇ ಕಂಟ್ರೋಲ್ ಆಗಿಬಿಡ್ತಾವೆ. ನಿಮ್ಗೆ ಗೊತ್ತಿದೆ ಸರ್, ಸಂಜೆ 6ರಿಂದ ರಾತ್ರಿ 10 ಗಂಟೆವರೆಗೂ ಏನು ಹುಳ ಬರ್ತದೆ, ದೋಮಿಗಳೇನು ಅಡ್ಡಾಡ್ತದೆ, ಅದೆಲ್ಲ ರೈತನಿಗೆ ಶತ್ರು ಸರ್ ಅದು.
ಹ್ಞೂ ಹ್ಞೂ
ಸರ್ ಇದು ಬ್ಯಾಟ್ರಿ ರಾತ್ರಿ ಸಂಜೆ 6 ಆಟೋಮೆಟಿಕ್ ಸ್ಟಾರ್ಟ್ ಆಗಿ ರಾತ್ರಿ 10 ಗಂಟೆ ತನಕ ಇರ್ತದೆ ಇದು ಸರ್.
ಹ್ಞೂ ಹ್ಞೂ
ಏನೇನು ಬಂದಿರ್ತದ ಈ ಲೈಟ್ ಆನ್ ಇದ್ದ ಸಲುವಾಗಿ ಆ ಹುಳ ಎಲ್ಲ ಬಂದು ಇಲ್ಲಿ ಆಕರ್ಷಣೆ ಆಗ್ತದೆ ಸರ್, ಆಗ್ತದೆ.
ಹ್ಞೂ ಹೌದು, ಅಟ್ರಾಕ್ಟ್ ಆಗುತ್ತೆ. ಹ್ಞೂ ಹ್ಞೂ
ಇದರಲ್ಲಿ ನಾನು ಸಾಬೂನು ನೀರು ಹಾಕಿರ್ತೀನಿ ರೀ ಸರ್, ಆಟೋಮೆಟಿಕ್ ಸತ್ತು ಹೋಗ್ತಾವೆ ಸರ್.
ಹ್ಞೂ ಹ್ಞೂ
ಏನು ನನಗೆ ಇದು ಕ್ರಿಮಿ ನಾಶಕ ಹೊಡೆಯೋದೇನು ಅವಸರ ಬರೋದಿಲ್ಲ.
ಸರ್, ಈ ಮಿಷಿನ್ ಎಷ್ಟು ಇದು?
ಇದು ನಾನು 2000 ರೂಪಾಯಿ ಬಿದ್ದಿತ್ತು. ಇದು ನನಗೆ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದಾರೆ ಸರ್.
ಹಾಂ. ಹಾಂ ಹಾಂ.
ಒಂದು ಪೈಸಾ ನನ್ನ ಕಡೆ ತೊಗೊಂಡಿಲ್ಲ.
ಎಲ್ಲಿ ಸರ್?
ಇವ್ರು ಸರ್ ನಮ್ಮ ವಾರಸರಲ್ಲ, ಅದು ಇದ್ರದ್ದು ಸರ್, ರೋಡಿ ಚಪಟ್ಲ ರೋಡಿಗೆ ಅದಲ್ಲ ಸರ್, ಅದು ಅದೊಂದು NGO ಅದಲ್ಲ ಸರ್, ಅವ್ರು ಕೊಟ್ಟಿದ್ದಾರೆ.
ಬರತ್ ಸರ್. ನಂಬಲ್ಲಿ ಹಾಂ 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 ಹೌದು ಹೌದು.
ಇದೊಂದು ಅದೊಂದು ಎರಡು ಕೊಟ್ಟಿದ್ದಾರೆ, ಅಲ್ಲೊಂದಿದೆ. ಸೊ ನಾನು ಹಿಂಗೆ ಬಳಸ್ತೀನಿ. ಆಮೇಲೆ ರೇನ್ ಪೈಪ್ನ ನಾನು ಯೂಸ್ ಮಾಡ್ತೀನಿ ಸರ್. ಭಾಳ ಇದರಿಂದ ಏನಾಗಿದೆ ರೇನ್ ಪೈಪಿಗೆ ಅಂದರೆ ನೀರು ಇಡೋದು ಅವಶ್ಯಕತೆ ಬರೋದಿಲ್ಲ ಸರ್.
ಹೌದು.
ಆಟೋಮೆಟಿಕ್ ತಾನೇ ಆನ್ ಆಗ್ತದೆ. ನಾನು ಆನ್ ಮಾಡಿದರೆ ಆನ್ ಆಗ್ತದೆ.
ಹ್ಞೂ
ಮೂರು ಮೂರು ನನ್ನ ಬೋರ್ ಮೂರು ಮೂರು ಪೈಪ್ ಎಳೀತದೆ ಸರ್, 3 ಪೈಪ್.
ಹಾಂ ಹಾಂ.
ಹ್ಞೂ
ಸೊ ನಿಮ್ಗೆ ನನ್ಗೆ ಒಂದೇ ದಿನದೊಳಗೆ ಮುಗಿದು ಬಿಡ್ತದೆ ಸರ್. ಎರಡು ತಾಸಿನೊಳಗೆ ಇದನ್ನೆಲ್ಲ ತುಂಬಿಡ್ತದೆ ನೀರು.
ಹ್ಞೂ
ಅಂದರೆ ನಿಮ್ಗೆ ಲೇಬರ್ಸ್ನ ಮತ್ತೆ ನೀವು ಕಡಿಮೆ ಮಾಡ್ಕೋಬೋದಂತ. ಇದು ಈರುಳ್ಳಿ ಬೆಳೆ ಸರ್ ಇದೆಲ್ಲ. ಫ್ಯಾಕ್ಟ್ರಿ ಹೊಡಿತದಂತಾರೆ.
ಹೌದು.
ಹಾಂ ಸರ್, ಇದು ನಾ ಉತ್ತರಿ ಒಳಗೆ ಹಾಕಿದ್ದು ಸರ್. ಇದು ಏನದು ತೊಗರಿ.
ತೊಗರಿ.
ಇದು ಹೈಟ್ ಬೆಳೆದಿಲ್ಲ ಉತ್ತರಿ ಒಳಗೆ ಹಾಕಿದಾಗ.
ಹ್ಞೂ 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 ಹ್ಞೂ
ಇದು ಮೊನ್ನೆ ಕಟ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ನಮ್ದು 4 ಎಕರೆ ಜಮೀನು ಅದು ಹಾಕಿದ್ದು ಹೋಗ್ಬಿಟ್ಟಿತ್ತು ಮಳಿ ಒಳಗೆ, ಮಳಿ ಜಾಸ್ತಿ ಆಗಿ.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ 1 ಎಕರೆ ಹಾಕೊಂಡಿದ್ದೆ ಸರ್. ಇದು ಅದು ಇದರಲ್ಲಿ ಹೆಸರು ಹಾಕಿ ಹೆಸರು ತಕೊಂಡ್ಮೇಲೆ ಇದು ಬಿತ್ತಿದ್ರಿ.
ಹ್ಞೂ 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 ಹ್ಞೂ
ನಮಗೆ ಸ್ವಲ್ಪ ಇಳುವರಿ ಕಡಿಮೆ ಸರ್ ನಾನು ಆರ್ಗ್ಯಾನಿಕ್ನಲ್ಲಿ.
ಹ್ಞೂ ಹ್ಞೂ.
ಸರ್, ಇದೆಷ್ಟು ಕಟಾವು ಮಾಡಿ ಎಷ್ಟು ದಿನ ಆಯ್ತು ರೀ?
ಈ 2 ದಿನ ಆಯ್ತು.
ಈಗ ರಾಶಿ ಮಾಡ್ಬೋದು?
ಹಾಂ ಸರ್, ಇನ್ನೊಂದು 2-3 ದಿನ ಆದಮೇಲೆ ಇದನ್ನು ಡೈರೆಕ್ಟಾಗಿ ಮಿಷಿನ್ಗೆ ಹಾಕೋತ ಹೋಗ್ಬಿಡೋದು. ಹೊಡೆಯೋದು ಗಿಡೋದೇನಿಲ್ಲ ಸರ್, ಇದನ್ನೇ ಮಿಷಿನ್ ಹಾಕ್ಬಿಡೋದು ಹಂಗೆ.
ಸ್ವಲ್ಪ ಅಂದರೆ ಇದು ಎಷ್ಟು ತಿಂಗಳಿಗೆ ಬರ್ತದೆ ರೀ ಬೆಳೆ?
Same sir, same ಸೇಮ್ 6 ತಿಂಗಳಿಗೆ.
ಹ್ಞೂ. ಯಾವ ತಳಿ ಇದು?
ಲೋಕಲ್ ನಮ್ಮದೇ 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 ಸರ್.
ಹೌದಾ? ಹ್ಞೂ ಹ್ಞೂ.
ಮನೇಲಿ ನಾವು ಹೋದ ವರ್ಷ ಏನು ಬೆಳೆದಿರ್ತೀವಿ ಎಲ್ಲ.
ಅಂದರೆ ನೀರಿಟ್ಟರೆ ಸರ್ ಇದಕ್ಕೆ?
ಹಾಂ, ಇದಕ್ಕೆ ನೀರು ಇಟ್ಟಿರ್ತೀವಿ ಸರ್ ಕಂಪಲ್ಸರಿ.
ಅದು ನಮ್ದು PS3R, ಅದು PS3R.
ಹಾಂ ಸರ್.
ಜೋಳ ಯಾವುವು?
ಅದೇ ಮಾಂದಂಡಿ ಅವೇ ಹಾಗೆ ಒಂದು 10 ವರ್ಷ ಆಯ್ತು ಸರ್, ನಾವು ಹಾಗೆ ಹಾಕ್ದ ಮನೆಗೆ ಇಟ್ಕೊಂಡಿರ್ತೀವಿ, ಅದನ್ನೇ ಬೀಜ ಬಿತ್ತೋದು, ಅದನ್ನೇ ನಡ್ಸೋದು ಸರ್.
ಹ್ಞೂ.
ಅದೇ ನಂದು ಟೋಟಲ್ 25 ಎಕರೆ.
ಇದು ಎಷ್ಟು ಎಕರೆ ಸರ್ ಜಮೀನು ಟೋಟಲ್? ಹೌದಾ?
ಹಾಂ ಸರ್. ಸರ್ ನೋಡಿ ಸರ್, ಅದು ನಾನು ನಿಮ್ಗೆ ಇದನ್ನು ತೋರಿಸಿದ್ನಲ್ಲ, ಏನದು 5 ಲೀಟ್ರ್ ಗೋಮೂತ್ರ, 5 ಲೀಟ್ರ್ ಮಜ್ಜಿಗೆ, ಒಂದು ತಾಮ್ರದ್ದು
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಸರ್. ಎಷ್ಟು ಹಸಿರು ಬರ್ಲಿಕ್ಕೆ ಕಾರಣ ಅದೇ ಸರ್.
ಹೌದಲ್ಲ?
ಹೌದಾ?
ಅದರಲ್ಲಿ ಯೂರಿಯಾ ಇದೆ ಸರ್, ಅದರಲ್ಲಿ ಗೋಮೂತ್ರದಲ್ಲಿ ಯೂರಿಯಾ ಇದೆ ಸರ್, ಗೊತ್ತಿದೆ ನಂಗೆ.
ಹಾಂ ಹಾಂ ಹಾಂ.
ನನಗೆ ಏನಾದರೂ ನನ್ಗೆ ತಿಳಿಲಿಲ್ಲ ಅಂದರೆ ನಾನು ಸರಿ ಫೋನ್ ಮಾಡ್ತೀನಿ ರೀ.
ಹ್ಞೂ.
ರಾತ್ರಿ 10 ಇರಲಿ 11 ಇರಲಿ, ಅವ್ರೇನು ಬೇಜಾರು ಮಾಡ್ಕೊಳಂಗಿಲ್ಲ. ನನಗೇನು ಸಜೆಷನ್ ಕೊಡ್ಬೇಕು ಅವ್ರು ಕೊಡ್ತಾರೆ.
ಒಬ್ಬ ರೈತನೇ ರೆಡಿ ಮಾಡ್ಲಿಕ್ಕೆ ಸಾಕು ಸರ್. ಇವರು ಬುಕ್ ಬೇಕಾಗಿಲ್ಲ, ಯಾವುದು ಯೂಟ್ಯೂಬ್ ನೋಡೋದು ಬೇಕಾಗಿಲ್ಲ ಸರ್.
ಹಾಂ
ಹಿಂಗದ ರೀ ಸರ್, ಇದಕ್ಕೆ ಏನು ಮಾಡ್ಬೇಕಂದ್ರೆ ಹೇಳ್ಬಿಡ್ತಾರೆ ಅವ್ರು. ಅಷ್ಟೇ ನೀರು ಹೊಡೀರಿ, ಹಾಲು ಯೂಸ್ ಮಾಡ್ರಿ, ಭಾಳಷ್ಟು ರೊಕ್ಕ ಖರ್ಚಾಗ್ಲಾರ್ದಂಥವು ಹೇಳ್ತಾರೆ ಸರ್. ಅಂದರೆ ಕಡಿಮೆ ಖರ್ಚಿನಲ್ಲಿ ಆಗಿರ್ಬೇಕು. ಮತ್ತೆ
ಸರ್, ಅವಾಗ ನಾವು ನೋಡಿದಾಗ ಅದು ಗದ್ದೆ ಕವಳಿ ಅದು ದಂಡುಗಳಿಗೆ ಮಜ್ಜಿಗೆ ರೋಗ ಅಂತೇಳಿ, ತೆಲುಗಿನಾಗ ಸಲ್ಲ ರೋಗ ಅಂತೇಳಿ ಬರ್ತಿತ್ತು.
ಹ್ಞೂ ಹ್ಞೂ ಹೌದು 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 ಹೌದು. ಇದು ಜಾಸ್ತಿ ಆದಾಗ ವೈಟ್ ವೈಟ್ ಆಗ್ತಾ ಬರ್ತದೆ ಅದು.
ಹೌದು ಹೌದು.
ಹೌದು
ಈಗನೂ ಬರ್ತದ್ರಿ ಅದು?
ಸರ್, ನಮ್ದಕ್ಕೆ ಬರಂಗಿಲ್ಲ ರೀ ಅದು.
ಹೌದಾ?
ಹಾಂ, ನಮ್ದಕ್ಕೆ ಬರೋದೇ ರೋಗ ಸರ್. ನಾವೇನು ಮಾಡಿರ್ತೀವಿ ಅಂದ್ರೆ, ಈಗ ಅಲ್ಲಿ ನಾ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದು ಬ್ರಹ್ಮಾಸ್ತ್ರ, ಅದರಲ್ಲಿ ಬೇವಿನ ಎಲೆ ಕೂಡ ಇರ್ತದೆ ಸರ್ ಅದರಲ್ಲಿ.
ಹಾಂ <laughs> ಹಾಂ.
ಸರ್ ಅದು ನೋಡ್ರಿ, ನಾವು ರೋಗ ಇರ್ಲಿ ಇರ್ಲಾರ್ದಿರ್ಲಿ ನಾವು ನೀರಿನ ಜೊತೆ ಬಿಟ್ಬಿಟ್ಟಿರ್ತೀವಿ. ಈಗ ಅದನ್ನೆಲ್ಲ ಒಳಗಡೆ ಎಲ್ಲ ವಿಷ ವಿಷ ಕೂತಿರ್ತದೆ ಅದಕ್ಕೆಲ್ಲ. ಕೆಳಗಡೆ ಇರೋಂಥ ಹುಳನು ತಿನ್ಬೇಕಂದ್ರೂ ವಿಷ ಆಗ್ತದ್ರಿ ಅದಕ್ಕೆ ಭೂಮಿಗೆ. ಅರ್ಧ ರೋಗ ಕಡಿಮೆ ಆಗ್ಬಿಡ್ತದಲ್ಲ ಸರ್ ಅಲ್ಲೇ. ಸರ್ ಇದು ಹೂವಿನ ಗಿಡಕ್ಕೂ ನೀರು ಬಿಟ್ಟಿದ್ದೀನಿ.
ಎಲ್ಲ ರೋಗಗಳಿಗೆ ಬ್ರಹ್ಮಾಸ್ತ್ರ ಅದು.
ಹೌದು ಸರ್, ಬ್ರಹ್ಮಾಸ್ತ್ರ ಸರ್, ಅದು ಬ್ರಹ್ಮಾಸ್ತ್ರ.
<laughs> ಹ್ಞೂ.
ಫ್ರೀ ಆಫ್ ಕಾಸ್ಟ್ ಕೊಡ್ತೀನಿ ಅಂತಂದ್ರೆ ಒಯ್ಯೋರಿಲ್ಲ ಸರ್ ನಮ್ಮಲ್ಲಿ. ನಾನು ಅಷ್ಟೆಲ್ಲ ಬೆಳಿಗ್ಗೆ ಬಂದು ಸಂಜೆ ತನ ಅದನ್ನ ಸಂಜೆ ಒಂದ್ಸಲ ಬೆಳಿಗ್ಗೆ ಒಂದ್ಸಲ ತಿರ್ಸೋದು ಕೆಲಸ ಇದೆ ಸರ್. ಆರ್ಗ್ಯಾನಿಕ್ನಲ್ಲಿ ಕೆಲಸ ಜಾಸ್ತಿ ಇರ್ತದೆ, ಕಡಿಮೆ ಇರೋದಿಲ್ಲ. ನೀರು ಈ ಹೂವಿನ ಗಿಡಕ್ಕೆ ಹೋಗ್ತದೆ ಸರ್, ಇಲ್ಲಿನೂ ಹೋಗ್ತದೆ, ಅಲ್ಲಿನೂ ಹೋಗ್ತದೆ. ಹಿಂಗಾಗಿ ಸ್ವಲ್ಪ ಸಣ್ಣ ಮಾಡಿದ್ದೀನಿ ರೀ ಇಲ್ಲಿ.
ಇವು ಗಿಡಗಳನ್ನೆಲ್ಲ ಕಟಾವು ಮಾಡಿರಾ ಸರ್?
ಹಾಂ ಹೌದು, ಹೈಟ್ ಆಗಿದ್ದು ಕಟಾವು ಮಾಡಿರ್ತೀನಿ.
ಹ್ಞೂ.
ಕಟಾವು ಮಾಡಿದರೆ ಬರ್ತವೆ.
ಇದು ವರ್ಷ ವರ್ಷಕ್ಕೆ ಕಟಿಂಗ್ ಮಾಡಬೇಕು.
ಕಟಿಂಗ್ ಮಾಡಬೇಕು.
ಹತ್ತಿ ಲಾಭ ಅಂತಂದ್ರೆ ಸರ್ ಇನ್ನೊಂದು 2-3 ವರ್ಷ ಬೇಕು ರೀ ನನಗೆ. ಮತ್ತೆ ತಾಳ್ಮೆ ಬೇಕು ಸರ್, ತಾಳ್ಮೆ.
ಹಾಂ, ಮನುಷ್ಯನ ತಾಳ್ಮೆ ಅದೇ ಮುಖ್ಯ.
ಹಾಂ, ಮತ್ತೆ ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೋಬಾರ್ದು ಸರ್. ನನ್ನ ಮಗ ಸರ್ ಅವನು.
ಅಲ್ಲಿ ಹೈದರಾಬಾದಲ್ಲಿ.
ಹಾಂ, ಹೈದರಾಬಾದ್ ಬಾಸ್ನಾಗ ಇರ್ತಾನ. ಸ್ಯಾಟರ್ಡೆ ಸಂಡೇ ಅವ ಹೊಲದ ವರ್ಕ್ ಮಾಡ್ತಾನೆ ಸರ್ ಅಲ್ಲಿ. ಹಾಂ,
ಅಲ್ಲೇ ಜಾಬ್ ಮಾಡ್ತಾರೆ.
ಬಾಷ್ ಕಂಪ್ನಿ ಹೈದರಾಬಾದ್.